ಅಣ್ಣ ಚೆನ್ನಾಗಿದೀಯಾ? ನಿನ್ನೆಲ್ಲ ಮಾತಾಡ್ತಾ ಇರೋದು ಇದಕ್ಕೆ ಹಿಂಗೆ ಮಕ ಮಾಡ್ಕೊ ಹೋಯ್ತಾ ಇದೀಯಣ್ಣ?
ಏನು ಏನು ಅಂತ?
ಅಲ್ಲ, ಇದಕ್ಕೆ ಹಿಂಗೆ ಮಕ ನಾನಂಗೆ ಮಾಡ್ಕೊಂಡು ನಿಂತಿದ್ದೀಯ ನೀನು? ನಾನೇನು ಮಾಡ್ದೆ?
ಇನ್ನೇನು ಮಾಡಬೇಕು? ನನ್ನ ಸೊಸೆ ಚಿಂದಂತ ಸೊಸೆಯ ಬೇರೆ ಮಾಡ್ದಲ್ಲ ನೀನು, ಗೊತ್ತಿತ್ತಿಲ್ವಾ? ನಾನು ಏನಂತ ನಿನಗೆ ಮದುವೆ ದಿಸ್ಲು ಹೇಳ್ದೆ, ಬೇಡ ಬೇಡ ಇನ್ನೊಂದೇನು ಭಾಳ ಹಾಳು ಮಾಡಬೇಡ ಅಂತ ಎಷ್ಟು ಬಡ್ಕೊಂಡೆ ನಾನು. ನನ್ನ ಮಾತು ಕೇಳ್ದೆ ನೀನು? ಹಾಂ, ನನ್ನ ಹೆಡ್ತಿಗೆ ಏನು ಕಾಣ್ತದವಳು ತಲೆಗೆಡ್ಸಿ ನೀನು. ನಿನ್ನ ಮಗಳು ತಂದು ನನ್ನ ಮಗನ ಗಂಟಾಗ್ತಲ್ಲ, ಬುದ್ಧಿ ಇಲ್ವಾ ನಿನಗೆ? ಎರಡನೇ ಸಂಬಂಧಕ್ಕೆ ಮಾಡಬೇಕು ಮಾಡಬಾರ್ದು ಅಂತ.
ಆ ಪರವಾಗಿಲ್ವಲ್ಲ, ಸುಮಾರಾಗಿ ಮಾತಾಡ್ತಾ ಇದೀಯ. ಹೇಳ್ಬೇಕ ನಮ್ಮ ಅತ್ತಿಗೆಗೆ? ಹೇಳ್ಬೇಕು ಹೇಳಿ ನಿನ್ಗೆ ಸರಿ ಗಾಳಿ ಗರ ಅಂತ ತೆಗಿತಾಳೆ ನಮ್ಮ ಅತ್ತಿಗೆ.
ಏನು ಹೇಳಿ? ಮನೆ ಹಾಳಿ ಮನೆ ಹಾಳಿ ಮನೆ ಹಾಳಿ. ಅಲ್ಲ, ನೀನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿಗೆ ದ್ರೋಹ ಮಾಡೋಕ್ಕೆ ಹೆಂಗೆ ಮನ್ಸ್ಬತ್ತು? ನಾನೇ ಹೇಳ್ನಿ ಮನೆಗೆ ಬೇಡ ಕಣವ, ಎಲ್ಲರೂ ಹಳೆ ಕಡೆ ನೋಡ್ಬಿಟ್ಟು ಮದುವೆ ಮಾಡ್ತೀವಿ ಸುಮ್ಕಿರವ, ಬೇಡ ನನ್ನ ಸೊಸೆ ಬೇಡ ಹಾಳು ಮಾಡಬೇಡ ಅಂದ್ರೂ ಆಸ್ತಿಗೋಸ್ಕರ ಚಿನ್ನ ಒಡವೆಗೋಸ್ಕರ ನನ್ನ ಮನೆಗೆ ಬಂದು ಸೇರ್ಕೊಂಡಿದ್ರಿ ನೀವು, ಅವನು ಮಗಳುವೆ. ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀರಾ? ನನ್ನ ಸೊಸೆ ಭಾಳ ಹಾಳು ಮಾಡಿದ್ರಲ್ಲ ನೀವು, ಉದ್ಧಾರ ಹಾಕಿಲ್ಲ.
ಅದ್ಕೆ ಅದ್ಕೆ ಲೇ ಮಗ, ಲೇ ತಾಯಿ ಮಾದೇವಿ ಬಾ, ಈ ಮನೆ ಒಳಗೆ ಒಂದು ಗಳ್ಗೂರದ್ ಬೇಡ, ನಾವು ಹೋಗದ. ಮಾದೇವಿ ಲೇ ಸ್ವಾಮಿ, ಇದಕ್ಕೆ ಅಲಕರಕ್ಕೆ ನೋಡಕ್ಕೆ ನೋಡು ನಿನ್ ಗಂಡ ಹೆಂಗ್ ಮಾತಾಡ್ತದನು ಅಂತ. ಅಲ್ಲ, ನಿನ್ನ ಮಗನ್ಗೆ ಒಂದು ಮಗ ಆಗಿಲ್ವಲ್ಲ ಅಂದ್ಬಿಟ್ಟು ನಾನು ಅಯ್ಯೋ ಓಲಿ ಎರಡನೇ ಸಂಬಂಧ ಸಿಕ್ಕಿಲ್ಲ, ನಮ್ಮ ಮುತ್ತಿಗೆ ಮನೆ ಬಿಡಗ್ಲಿ ಅಂದ್ಬಿಟ್ಟು ನನ್ನ ಮಗಳನ್ನ ಮದುವೆ ಮಾಡ್ಕೊಟ್ನಲ್ಲ, ಅದಕ್ಕೆ ಈ ಮಾತುಗಳನ್ನ ಕೇಳ್ಬೇಕಾ? ಎಂತೆಂತ ಮಾತಂತಿದ ನೋಡು. ಏನಂತೆ ಏನು? ಅಲ್ಲ, ನಿನ್ನ ಮಗಳ ಮದುವೆ ಮಾಡ್ಬಿಟ್ಟು ನಮ್ಮ ಮನೆಗೆ ಬರಬಾರ್ದೆ ಬಂದ್ಬಿಡ್ತು, ದರಿದ್ರ ಬಂದ್ಬಿಡ್ತು. ಯಾಕೆ ನೀನು ಮದುವೆ ಮಾಡ್ದೆ ನನ್ನ ಮಗನಿಗೆ ಹಂಗೆ ಹಿಂಗೆ ಅಂತ ಕುಂತಾರಲ್ಲ ಅದಕ್ಕೆ ನಾವೇನು ಗೊತ್ಕಟ್ಟಿದ್ವು ಅದಕ್ಕೆ ನನ್ನ ಮಗಳನ್ನ ಯಾರು ತಗೊಂಡೋಗ್ತಿದ್ರು ಅದಕ್ಕೆ ಯಾರು ಮದುವೆ ಮಾಡ್ಕೊತಿದ್ರು ಅದಕ್ಕೆ? ಅಯ್ಯೋ ನಮ್ಮ ಅತ್ತಿಗೆ ಮನೆ ಹಾಳಾಯ್ತದಲ್ಲ, ಬರ್ ಮನೆ ಆಗದಲ್ಲ, ಒಂದು ಮುಗಿಲ್ವಲ್ಲ ತಡು ನನ್ನ ಮಗಳ ಮದುವೆ ಮಾಡಿ ಒಂದು ಮಗನಾರ ಯಾರು ಅಂದ್ಬಿಟ್ಟು ನಾವು ಮದುವೆ ಮಾಡಿಕೊಟ್ರೆ ಹಿಂಗೆಲ್ಲವ ಮಾತನ್ಸ್ಕೊಳಕತ್ಕೆ ನಮ್ಗೆ ಹಣೆ ಬರ್ ಬಂದಿದೆ ಅದಕ್ಕೆ ಅನ್ಸ್ಕೊಳಕ್ಕೆ ಹಿಂಗೆಲ್ಲವ ನಮ್ಗೆ ಎಷ್ಟೊತ್ತಿಗೆ ಬೇಜಾರಾಕಿಲ್ಲ ನಮಗೆ. ಗಳು ಕನತ್ತೆ ಬೇಡ, ಅವಳನ್ನ ಕರ್ಕೊಬಂದು ಆ ಹರೀಶ್ ಮುಂಡೆಯ ದರ್ದ್ರ ಮುಂಡೆಯ ಕರ್ಕೊಬಂದು ಇಸ್ಕೊಳ್ಳಿ. ಅವಳು ಹೇಗಿತ್ತೆಗೆ ಒಂದು ಮುಗಿನ ಎತ್ಕೊಡ ಯೋಗ್ಯತೆ ಇಲ್ಲ ಮುಂಡೆಗೆ. ಬೇಡ ಕನತ್ಕೆ, ಬೇಡ ಬೇಡ. ಎಲ್ಲರ ಕೈಲುವೆ ಮಾತಾ ಕೇಳಿ ಕೇಳಿ ಸಾಕಾಗದೆ ಅಕ್ಕ ಪಕ್ಕದವ್ರು ದೂರ್ತಿದ್ರು, ಅವೆಣ್ಣನ ಬೇಡ ಹಾಳು ಮಾಡಿದ್ರು ಅಂತ. ಈಗ ಈಗ ನಿಮ್ಮ ಮನೆಯವ್ರ ದೂರಕ್ಕಾಗವ್ರೆ, ನಮ್ಮ ಕಂಡ್ರೆ ಹಾಕಿಲ್ಲ. ಅವೆಣ್ಣ ಒಂದ್ ದಿವಸ ನಗ್ನಗಿತ ಮಾತಾಡ್ಸಿಲ್ಲ. ಆ ನನ್ನ ಮಗಳು ಈ ಮನೆ ಬೆಳಗ್ ಬೆಳಗ್ತಾ ಕೂತವಳೆ. ನನ್ನ ಮಗಳು ಬಂದ್ಮೇಲೆ ಮನೆ ಕಳೆವೆ ಬತ್ತು. ಗಂಡ ನೋಡಿದ್ರೆ ಹಿಂಗೆ ಅಂತಾನಲ್ಲಕ್ಕೆ ನಾನು ಇರಕ್ಕಿಲ್ಲ ಕನಕ್ಕೆ, ನನ್ನ ಮಗಳು ಕರ್ಕೊ ಹೋಯ್ತೀನಿ ನಾನು, ನನ್ನ ಮಗಳು ಕರ್ಕೊ ಹೋಯ್ತೀನಿ ನಾನು. ಹೋಗು ಸುಮ್ಕಿರ್ ಸ್ವಾಮಿ ನೀನು, ನೀನ್ ಯಾಕೆ ನೀನು? ಅಲ್ಲ ಏನು ತಲೆ ಕೆಟ್ಟೋಗಿದೆ ನಿನಗೆ? ಯಾಕೆ ಹಿಂಗೆ ಆಡ್ತಾ ಇದೀನಿ ನೀನು? ಯಾಕೆ ಏನಾಯ್ತು ಅಂತ?
ಅಲ್ಲ, ನಿನಗೆ ಬುದ್ಧಿ ಇಲ್ಲ ನಿನಗೆ? ಹಾಂ, ನನ್ನ ಚಿನ್ನದಂಥ ಸೊಸೆ ತಗೊಂಡೋಗ್ಬಿಟ್ಟು ಕಾಡು ತಳ್ಬಿಟ್ಟು ಈ ಸೂಪರ್ನಕ್ಕಿ ಮನೆಗೆ ತಂದಿಸ್ಕೊಂಡಿದ್ಯಲ್ಲ.
ಆ ನನ್ನ ಮಗಳು ಸೂಪರ್ನಕ್ಕಿ ಅಂದಿಯಾ? ಪರವಾಗಿಲ್ವಾ, ನೀನು ಸುಮಾರಾಗಿ ಇದ್ದೀಯೇ? ಲೇ ಮಗ ಮಾದೇವಿ ಬಾ, ಹೋಗದ ಬಾ.
ಹೋಗೋಗು ಮೊದಲು ಕರ್ಕೊಂಡು. ಅಲ್ಲ, ಆ ಹೆಣ್ಣು ಭಾಳ ಹಾಳು ಮಾಡಿ ಆ ಹೆಣ್ಣನ್ನ ಜೀವನನೇ ಹಾಳು ಮಾಡಿ ಮಡಗಿದಿರಿ. ಉದ್ಧಾರ ಹಾಕಿಲ್ಲ ನೀವು, ಯಾಕೆ ಕೊಟ್ಟೋಯ್ತಿದ್ರಿ ಅವನು ಮಗಳುವೆ?
ಏನಂಗೆ ಮಾತಾಡ್ತಾ ಇದೀಯ? ಎಲ್ಲಿಗೆ ಹೋಗ್ಬೇಕು? ಅವಳೆಲ್ಲ ಹೋಗೋದು ನೀನು ಕಡ್ದು ಹೋಗು ನೀನು. ಅಲ್ಲ ನೀನ್ ತಾನೇ ಏನು ಚೆನ್ನಾಗಿ ಚೆನ್ನಾಗಂತ ಮಾಡ್ಕೊಂಡೆ. ಅವಳು ಹೇಗತೆಗೆ ಮದುವೆಗೆ ಎರಡು ವರ್ಷ ಆದ್ರೂ ಒಂದು ಮಗಿನೇ ಯೋಗ್ಯತೆ ಇಲ್ಲ. ಏನು ನೀನು ಏನು ಅವಳ ಕಡೆಗೆ ಬಾಳ ಬಾ ಭಾಳ ಹೋಯ್ತಾ ಇದ್ದಿಲ್ಲ, ಅವಳ ಕಡೆಗೆ ನ್ಯಾಯ ಹೇಳ್ಕೊಂಡು ಏನು ಸಮಾಚಾರ ಅಂತ?
ಏನು ಸಮಾಚಾರ? ನಮಗೂ ಮಗಳವಳೆ ಕಣವ, ನಮ್ಮ ಮಗಳುವೆ ಅವಳೆ. ಅರ್ಥ ಮಾಡ್ಕೋ, ಎಣ್ಣೆತ್ತೋರು ನಾವು. ಇನ್ನೊಂದು ಹೆಣ್ಣು ಕಣ್ಣಲ್ಲಿ ನೀರು ಹಾಕ್ಸಿದ್ರೆ ನಮ್ಗೆ ಒಳ್ಳೇದಾಕಿಲ್ಲ ಗೊತ್ತಾ? ಮನೆ ಹಾಳಿನ ಮಾತು ಕಟ್ಕೊಂಡು ಮನೆ ಹಾಳು ಮಾಡ್ಕೊತ ಕುಂತಿದ್ದಿ. ಸೀತಾ ಮಾತೆ ಅಂತ ನನ್ನ ಸೊಸೆಯ ನೀನು ಭಾಳ ಇದು ಮಾಡ್ತಾಯಿದ್ದಿ, ನೋವು ಮಾಡ್ತಾಯಿದ್ದಿ, ದೇವ್ರು ಒಳ್ಳೇದು ಮಾಡಕ್ಕಿಲ್ಲ ನಿನಗೆ. ನನ್ನ ಸೊಸೆ ಎಷ್ಟು ಸತ್ವಂತೆ ಅಂದರೆ ಮನೇಲಿ ಇರ್ಸ್ಕೊಳ್ದ್ರೆ ಓಡಿಸಿದ್ರು ಅಪ್ಪನ ಮನೆಗೆ ಹೋಗ್ದನಿಯ ಒಂದಲ್ಲ ಒಂದು ಸರಿ ಆಯ್ತದ ಜೀವನ ಅನ್ಕೊಂಡು ಕಾಯ್ಕೊಂಡು ಕೂತಾಳೆ ಅಲ್ತಾವು.
ಅಯ್ಯೋ ಅಕ್ಕಳ ಕಣಪ್ಪ, ನೀನ್ ಸೊಸೆ ಹೋಗ್ದಾನೆ ಕೂತಿರೋದು ಅಲ್ಲಿ ಗತ್ ಕೆಟ್ಟ ಮುಂಡೆ ಅವಕ್ಕೆ ತಿನ್ನಕ್ಕಿಟ್ಟಿಲ್ಲ, ನೀನು ಸೊಸೆ ಕಿಟ್ಟಾಕ್ತಿದ್ರ ಅಕ್ಕೆ ಕತ್ ಹೋಗು.
ಏಯ್ ಹೋಗು, ನಿಮ್ಮ ಮಗುನ ಮಕನ ಬಡಿಯ ಬಡ್ದಾಕ್ಬಿಡ್ತೀನಿ. ಹೋಯ್ತಾರೆ ಕಾಡ್ದೆ. ಸರಿ, ನಿನ್ನ ಮಗಳು ಮದುವೆ ಮಾಡ್ಕೊಟ್ರು ನೀನೇ ಕಿಲಿದ್ದೀಯೇ? ಏನು ಮನೆ ಮನೆ ಹಾಳು ಮಾಡೋಕ್ಕೆ ಅಂತ ಇದೆಯಾ? ಇನ್ನೂ ಎಷ್ಟು ಮನೆ ಹಾಳು ಮಾಡಬೇಕು ಅಂತ ಮಾರ್ಲಮಿ ಹಬ್ಬಕ್ಕೆ ಬಂದವಳು ನೀನು. ಇಲ್ಲಿ ನೋಡ್ಕೊಂಡು ಹೋಗ್ಬಿಟ್ಟು ಮಗ ಇಲ್ಲ ಅನ್ನೋದೊಂದು ನೆಪ ತಕೊಂಡು ಮಗಳು ಮದುವೆ ಮಾಡಿ ನಮ್ಮ ಮನೆನೇ ಹಾಳು ಮಾಡ್ಬಿಟ್ಟಲ್ಲ ನೀನು. ನನ್ನ ಮಗ ಒಪ್ಪಿದ್ನ, ನಾನು ಒಪ್ಪಿದ್ನ ಮದುವೆ ಮಾಡೋಕ್ಕೆ.
ಆ ನೀನು ಈ ಪಟಿಯ ಯಾಕೆ ನಮ್ಮ ಅತ್ತಿಗೆ ಬಂದಿದ್ಕೆ ಕಣಪ್ಪ, ನೀನು ದೊಡ್ಡ ಮನ್ಸ ಬಂದಿದೆ ಅಂತ ನಾನು ಮದುವೆ ಮಾಡಲಿಲ್ಲ. ನಮ್ಮ ಅತ್ತಿಗೆ ಬಂದಿದ್ಕೆ ನಮ್ಮ ಅತ್ತಿಗೆ ಬಂದಿದ್ಕೆ ಮಾಡಿದ್ದು ನಾನು. ನಮ್ಮ ಅತ್ತಿಗೆ ಮನೆ ಬೆಳಗ್ಲಿ ಅಂದ್ಬಿಟ್ಟು ನಾನು ಮದುವೆ ಮಾಡ್ಕೊಟ್ರೆ ಹಿಂಗೆಲ್ಲ ಮಾತು ಕೇಳ್ಬೇಕಾ ನಿನ್ ಕೈಲಿ? ಒಂದು ಗಳಿಗುರಕ್ಕೆ ಹೋಯ್ತೀನಿ. ನೀನಂತೆ ಓದಿ ಅದಕ್ಕೆ ಹೋಗೋನ್ ಹೋಯ್ತ ನಾನು. ನೀನ್ ಯಾಕೆ ಓದಿಯ? ನೀನು ನೀನ್ ಯಾಕೆ ತಲೆಗೆಡ್ಸ್ಕೊಂಡು? ನಾನು ಹೋಗು ಅನ್ಬೇಕು, ನೀನು ತಲೆಗೆಡ್ಸ್ಕೋಬೇಕು. ಯಾವನ ಯಾವನ ಮಾತು ಕೇಳ ತಲೆಗೆಡ್ಸ್ಕೊಂಡು ಕೂತ್ಕೊಳಕ್ ನಿಮ್ಗೆ ಏನು ಯಾಕೆ ತಲೆ ಕೆಟ್ಟಾಗಿದೆ? ನಿನ್ಗೆ ಸುಮ್ ಕೂತ್ಕೋ. ಅವ್ನಿಗೆ ಹಂಗೆ ಇಳಿಸ್ಬೇಕು ಇಳಿಸ್ತೀನಿ ಮರುವದಿಯ ಅಷ್ಟೇ ನಿನ್ ಜನ್ಮಕ್ಕೆ ಎಷ್ಟು ಸತಿ ಹೇಳ್ಬೇಕು? ನಿನ್ ಸೊಸೆ ಏನು ಎತ್ತಿ ಹಾರಾಕಿದ್ಲ ಅವಳು ಹೇಗಿತ್ತಾಗ ಎರಡು ವರ್ಷ ಒಂದು ಮಗ ಇರೋ ಯೋಗ್ಯತೆ ಐತಿತ್ತಿಲ್ಲ ಬಂದ್ಬಿಟ್ಟ ತಿರ್ಗವ. ನನ್ನ ಮನೇಲಿ ಇಷ್ಟು ಬದುಕು ಬಾಳ್ಗೆ ಒಂದು ಕುಡಿ ಬೇಡವಲ್ಲ, ತಿರ್ಗ ಮಾತಾಡ್ತೀರ ಮಾತಾ? ಏನ್ ಸಮಾಚಾರ ಅವಳಿಗೂ ನಿನ್ಗೆ? ಏನೋ ಮಾಡ್ಕೊಂಡಿರ್ಬೇಕು ಕಣಕ್ಕೆ ಅತ್ತಂಗ ಆಡ್ತಾನೆ. ಅಲ್ಲ ಅವಳಿಗೆ ಕೊಡ್ತೀರಿ ಬಿಡಿ, ಏನ್ ಹುಚ್ಚು ಬಂದಿದೆ ನಿನ್ಗೆ? ಯಾಕೆ ಹೊಡಿತಿದ್ಯ ಅವಳಿಗೆ? ಯಾಕೆ ಕೊಡ್ತೀಯ ಅಂತ?
ಹಾಂ ಹೊಡಿದಾನೆಯಾ? ನನ್ನ ಮನೇನೆ ಹಾಳು ಮಾಡ್ಬಿಟ್ಲು ಪಾಪ, ನನ್ನ ಶ್ವಾಸ ಚಿಂತಂತವಳು.
ನಿನ್ ಯೋಗ್ಯತೆಗೆ ಇಷ್ಟು ಬೆಂಕಿ ಹೋಗ್ಲಾ, ಬಾಯಿ ಮುಚ್ಕೊಂಡು ಸೊರಗಿ ಇಳ್ಸ್ಕೊಳ್ಸ್ಬಿಟ್ಟ ಮರುವದಿಯ ನಿನ್ಗೆ. ಓ ಏನ್ ಪರವಾಗಿಲ್ವಾ, ಸುಮಾರು ಚಿಗುರ್ಕೊಂಡ್ ಚಿಗುರ್ಕೊಂಡ್ ಬರ್ತಿದ್ದೀನಿ ನೀನು. ಪರವಾಗಿಲ್ಲ, ನೀನುವೇ ಸುಮಾರಾಗ ಇದೆಯೇ. ಏ ಮಗ ಇರಕ್ಕೆ ಯೋಗ್ಯತೆ ಇಲ್ದಕ್ಕೆ ಓಡ್ಸಿರೋದ್ಕ ಹೋಗು ಬಾಯಿ ಮುಚ್ಕೊಂಡು ಬಂದಿರುವೆ. ಜಾಸ್ತಿ ಮಾತ್ಕಿತ ಬೇಡ. ಓ ಏನು ಇವ್ರ ಅಪ್ಪನ ಮನೆ ಅನ್ನಟ್ಟಿಲಿರೋದು ಅನ್ನೋದು ಮರಿಬೇಡ.
ಅದು ಒಂದೇ ಕಾರಣಕ್ಕೆ ಕಣಮಿ, ನೀನು ಸಂಪಾದನೆ ಮಾಡಿದ ಆಸ್ತಿ ಅನ್ಬಿಟ್ಟೆ ನಾನು ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದು ನಾನು. ಇಲ್ಲ ಅಂದಿದ್ರೆ ನಾನು ಯಾವಾಗಲೂ ಮಕ ಸೇರ್ಸಿ ಹೊಡ್ಕೊಳ್ತಾನು.
ಮಾಡಿದಾನೆ ಯಾರು ಕಮ್ಮಿ ಆಗಿದ್ದೀನಿ ನೀನು? ಹೋಗು ಹೋಗು, ನಿಂತ್ಕೊಬೇಡ ನೀನು ಬಾಯಿ ಕಟ್ಸ್ಕೊಂಡು.
ಏನು ಬಾಯಿ ಕಟ್ಸ್ಕೊಂಡು ನೀನು ಕಮ್ಮಿ ಮಾಡು ನೀನು. ಮೊದಲು ಈ ಮನೆ ಆಳಿ ಮನೆ ಹಚ್ಕೊಡ್ಸು. ಅವೆಣ್ಣು ಕಣ್ಣೀರು ಹಾಕೋದು ತಟ್ಟನೆ ಇರಕ್ಕಿಲ್ಲ. ಎಷ್ಟೊತ್ತಲ್ಲ ಅಯ್ಯೋ ಅಪ್ಪ ಅಂತ ಅದೆಷ್ಟು ಸಾಪ ಧೂಪ ಹಾಕೋದು ಅದು ತಟ್ಟೆ ತರ್ತದೆ ಮಾತ್ರ ತಿಳ್ಕೊಬಿಡು, ಬರ್ದಿ ಮಡಿಕೊಬಿಡು ಏನಂದ ನನ್ನ ಗಂಡ ಅಂದ್ಬಿಟ್ಟು. ಸರಿಯಾ? ಅನ್ಬೋಸ್ತೀಯ ನೋಡು, ಇಷ್ಟಕ್ಕೆ ಮುಗ್ದೋಗ್ನಿಲ್ಲ ಮನೆ ಹಾಳಿರ.
ಅಯ್ಯೋ ಅದಕ್ಕೆ ಎಂತ ಏಟು ಹೊಡೆದ್ಬಿಟ್ನ ಅದಕ್ಕೆ. ಅಯ್ಯೋ ಅದಕ್ಕೆ ನಾನು ಇನ್ನೊಂದು ಗಳಿಗೂ ಇರಕ್ಕಿಲ್ಲ ಕಣದ್ಕೆ, ಮಾದೇವಿ ಕರ್ಕೊ ಹೊಂಟೋಯ್ತೀನಿ. ಅಯ್ಯೋ ಸುಮ್ಕಿರತ್ತಾಗೆ ನೀನೇ ನಂಗೆ ಅವ್ನ ಕುಟ ಯಾಕೆ ಕೆಣಿಕಂಡ್ ಕೆಣಿಕಂಡ್ ಜಗಳಕ್ಕೆ ಹೋದಿಯ ನೀನು? ಏ ನಿಮ್ಮಿಬ್ರು ಮಧ್ಯದಲ್ಲಿ ಹತ್ತಿದ ಜಗಳ ರೇಕಿಲ್ಲ ಸುಮ್ಮನೆ ಇರಕಾಯ್ತಿವ ನೀನು? ಏಯ್ ಸರಿ ಕಂತ ಹಾಕು. ಅಲ್ಲ ಕಣದ್ಕೆ ತಿರ್ಗ ನನಗೆ ಹೇಳ್ತಿರಲ್ಲ ಅದಕ್ಕೆ ಶ್ವಾಸೆ ಮಾಡ್ಕೊಂಡವನ ನಿನ್ ಗಂಡ ಕಣದ್ಕೆ. ಶ್ವಾಸೆಗೂ ಹಂಗೂ ಸಂಬಂಧ ಇರತ್ತೆ, ಅವಳ ಮೇಲೆ ಪರವಹಿಸ್ಕೊಂಡು ಹೋಗೋದು ಆ, ಗೊತ್ತಾ? ಅವ್ರ ಬುದ್ಧಿ ಎಲ್ಲ ನಾನು ಕಂಡಿವ್ನಿ. ಆಯ್ತು ಹಂಗೆ ಹಂಗೇನಿಲ್ಲಕ್ಕ ಸುಮ್ಕಿರು. ಅಯ್ಯೋ ದೇವ್ರಡೆಗೂ ಕರತ್ಕೆ ಇರ್ಬೋದು ಸಂಬಂಧ ಇರ್ಬೋದು ಕರತ್ಕೆ, ಅದಕ್ಕೆ ಆಡ್ತಾನೆ ಇರಕ್ಕಿಲ್ಲ ಕರತ್ಕೆ. ಇಷ್ಟೆಲ್ಲ ಆದ್ಮೇಲೆ ಒಂದ್ ಗಳಿಗೂ ಇರಕ್ಕಿಲ್ಲ. ನನ್ನ ಮಗಳು ಕರ್ಕೊ ಹೊಂಟೋಯ್ತೀನಿ. ಏಯ್ ಎಲ್ಲಿ ಗೋದಿಲ್ಲ ಚಾಮಿ, ಯಾಕೆ ಹಿಂಗೆ ಆಡ್ತಾ ನೀನು? ಒಂದ್ ಕೆಲಸ ಮಾಡು, ಹೋಗ್ಬಿಟ್ಟು ನಾಲ್ಕು ದಿವಸ ದುಡ್ಡು ಬಂದ್ಬಿಡೋಗು ನೀನು. ಹೋಗು ಪಾಪ, ನಿನಗೂ ಒಂದೇ ತವಿ ಬೇಜಾರಾದಂಗೆ ಆಗದೆ, ಹೋಗಿ ದುಡ್ಡು ಬರೋಗು, ನಾನು ಮಾದೇವಿ ನೋಡ್ಕೊತೀನಿ. ಪಾಪ ನಿನಗೂ ಬೇಜಾರಾಗದೆ ಬೋಯ್ದ್ರಲ್ಲ ಅಂದ್ಬಿಟ್ಟು ಹೋಗು. ಅಲ್ಲ ಕನತ್ಕೆ ನೀನ್ ಸಂಪಾದನೆ ಮಾಡಿರೋ ಆಸ್ತಿ ಬದುಕೆ ಅವ್ನ ಯಾಕತ್ಕೆ ಹಂಗು ಆಗಿರ್ದಿ ನೀನು? ನಿನ್ ಗಂಡನ ನೀನು ಆ ತೋಟಲಿ ಇಟ್ಕೊಳಕಿಲ್ಲ ಕಂದ್ಬಿಡು.
ತರೋನ್ ಹೇಳು ಬಿಡೋಳು ನೀನು, ಸಂಪಾದನೆ ಮಾಡಿರೋಳು ನೀನು, ಅವನಿಗೆ ಕೆದ್ರಕಬೇಕು? ಯಾರು ಎದ್ರಕ ಕೂತಿದಾರ ಅವನಿಗೆ? ಜನಗಳು ಹಾಡ್ಕತ್ತಾರೆ. ಈಗ ಸೊಸೆ ಓಡ್ಸವಳೆ, ಗಂಡ ಓಡ್ಸಿದ್ರೆ ಜನಗಳೇನಕ್ಕಿಲ್ಲ, ಹಾಡ್ಕೊಳಕ್ಕಿಲ್ವಾ? ಸುಮ್ಮನೆ ಇರು ನೀನು, ಒಂದು ಕೆಲಸ ಮಾಡು, ಓಟ್ ಬರೋಗು ಊರಿಗೆ ನಾಲ್ಕು ದಿವಸ ಕಾಲ ಕಳ್ಕೊಂಡು. ಅಯ್ಯೋ ಇಲ್ಲ ಕಂದ್ ಬಿಡಕ್ಕೆ ಹೋಯ್ಕಿಲ್ಲಕಂತೆ. ನನ್ನ ಮಗಳು ಬಿಟ್ಟು ಹೋಗೋಣ, ತುಂಬುದ್ ಬಸ್ರಿಯೇ, ಮೂರು ತಿಂಗಳು ಬಸ್ರಿಯೇ. ಅಯ್ಯೋ ಒಂಬತ್ತು ತಿಂಗಳಿಗಲ್ಲ ತುಂಬುದ್ ಬಸ್ರಿ ಆಗೋದು, ಈಗಲೇ ಏನು ಹೋಗು, ನಾನು ನೋಡ್ಕೊತೀನಂತೆ. ಇನ್ನೇನು ಕಡಿತಿದ್ಲ ಅವಳು. ಇಲ್ಲ ಇಲ್ಲ, ಹೋಗಿಲ್ಲ ನಾನು, ಹೋಯ್ಕಿಲ್ಲ ಕಣಕ್ಕೆ. ನಾನು ನನ್ನ ಮಗಳನ್ನ ಹಿಂಗೆ ಬಿಟ್ಬಿಟ್ಟು ಹೋಗದ, ನನಗೆ ಹಿಂಗೆ ಬೈತಾನೆ ಗಂಡ, ಇನ್ನು ನನ್ನ ಮಗಳಿಗೋಸಿ ಮಾತಾಡೋಣ. ಮ ಸುಮ್ಮನೀರು, ಅಂಕುಟ ಏನು ಹೋಗ್ಬೇಡ ನೀನು, ಅಂಕುಟ್ ಜಗಳಕ್ಕೆ ಹೋಗ್ಬೇಡ, ಸುಮ್ಮನೀರು. ಅಲ್ಲ ದರ್ದ್ರ ಮುಡೆ ನಮ್ಮ ಮುದ್ಕೆ ಯಾವ ಬುದ್ಧಿ ಕಲ್ತಾಳ ನೋಡು, ಮಗಳು ಮದುವೆ ಮಾಡ್ಕೊಡಗಂಟ. ಅಯ್ಯೋ ನೀನೇ ನನ್ನ ರನ್ನ, ನೀನೇ ನನ್ನ ಮುನ್ನ ಅಂತಿದ್ಲು, ಈ ಕಾಡ್ದೋಗು ಅಂತಾಳಲ್ಲ. ಹಂಗಾರೆ ನನಗಿಂತ ಅವಳ ಗಂಡ ಹೆಚ್ಚಾಗ್ಬಿಟ್ಟಿದಾನ. ಇರ್ನೆ ಬುಂಡಿ ಇರು, ಮಾಡ್ತೀನಿ. ಹೊಸಿ ಆಸ್ತಿ ಪಾಸ್ತಿಯಾ ನನ್ನ ಮಗಳ ಹೆಸ್ರು ಬರ್ಸ್ತೀನಿ ಇರು, ಆಮೇಲೆ ನಿನಗೆ ಮಾರಿ ಹಬ್ಬ. ಈ ಚಳಿ ಒಂದು ಬಟ್ಲು ಕೊಟ್ಟು ಬಿಕ್ಸೆ ಬಿಕ್ಸೆ ಬಿಡಿಸ್ತೀನಿ. ಸುಮ್ಮನೆ ಬಿಟ್ಟನ? ಇವೆಲ್ಲ ಮಾತು ಕೆಲವ ಉತ್ತರ ಕೊಟ್ಟೆ ಕೊಡ್ತೀನಿ. ಕೊಡ್ನಿಲ್ಲ ಅಂದ್ರೆ ಈ ಚಾಮಿ ಅಂತೇಳು ಅಂತ ನೋಡ್ಕೋ. ನನ್ನ ಮಗಳನ್ನ ಎರಡನೇ ಸಂಬಂಧ ಅಂತ ಗೊತ್ತಿದ್ರು ಮದುವೆ ಮಾಡಿರೋದು ನನಗೆ ಹುಚ್ಚಲ್ಲ. ಇರೋ ಆಸ್ತಿ ಪಾಸ್ತಿ ಮನೆ ಮಠ ಎಲ್ಲ ನನ್ನ ಮಗಳ ಹೆಸ್ರು ಬರ್ಸ್ಕೊಂಡು ನಿಮ್ಮೆಲ್ಲರೂ ದೇವಸ್ಥಾನ ಮುಂದ್ಗಡೆ ಬಟ್ಲು ಕೊಟ್ಟು ಕುಣಿಸ್ತಿಲ್ಲ ಅಂದರೆ ನನ್ನ ಹೆಸರು ಚಾಮಿನೇ ಅಲ್ಲ. ನನಗೆ ಹೋಗು ಅಂದಿಯ ಮನೆ ಬಿಟ್ಟು? ಹಾಂ, ಎಲ್ಲರ ಗಂಡನ ಉಗ್ದು ಓಡಿಸ್ತಾನೆ ಬಿಟ್ಟು ನನ್ನೇ ಹೋಗು ಅಂದಿಯಾ? ನೋಡ್ಕೊ ನೋಡ್ಕೊ, ನಿನ್ ಸರಿ ಆದ ಕತೆ ಮಾಡೇ ಮಾಡ್ತೀನಿ. ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನಾಷ್ಟ ಮಾಡಿದ್ರೆ? ಹಂಗೆ ವೀಡಿಯೋ ಬಗ್ಗೆ ಹೆಂಗೆ ಅನಿಸ್ತು ಅಂದ್ಬಿಟ್ಟು ಒಂಚೂರು ಕಮೆಂಟ್ ಮಾಡಿ ತಿಳಿಸಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಹ್ಮ್, ಬರೋರ ಮತ್ತೆ ನಮಸ್ಕಾರ. ಅದಕ್ಕೆ ಏನು ಮಾಡ್ತಾಯಿದ್ದೀರಿ? ಏನು ಮಾಡೋಣ, ಏನು ಹೇಳ್ ಸ್ವಾಮಿ? ಅಯ್ಯೋ ಅದಕ್ಕೆ ನಿನ್ನ ಸಾಸೆ ರೇಷ್ಮೆ ಸೀರೆ ಬೇಕು ಅಂತ ಕುಂತಿದ್ಲು ಕಣದ್ಕೆ. ಬಸ್ರಿ ಹೆಂಗ್ಸು ಪಾಪ, ಬಾಯ್ಕೆ ಹೆಚ್ಚಲ್ವದ್ಕೆ ತಗೊಂಡು ತಕೊಟ್ಬಿಡಿ ಸೀರೆ ಅಂತ ಕಾಸಿದ್ರೆ ತಕೊಡ್ತಿತ್ತಿಲ್ವಾ? ಅಯ್ಯೋ ಮೊನ್ನೆ ಥರ ತೆಗೆಸ್ಕೊಂಡ್ರಲ್ಲ, ದಿಸ್ಕೊಂಡೊಂದು ಹೊಸ ಸೀರೆ ತಕೊಳಕ್ಕದ, ಸುಮ್ಮನೀರು. ಅದೇನು ಒಟ್ಕಾಗ್ತೋ ಬಟ್ಕಾಗ್ತೋ ಅಂತ ಯಾವ್ದಕ್ಕೂ ಉಪಯೋಗ ಬಂದದು. ಅಯ್ಯೋ ಬಿಡೋದಕ್ಕೆ ನೀವು ಯಾಕೋ ಕಣೆ, ನನ್ನ ಮಗಳ ಮೇಲೆ ಆಸೆನೇ ಇಲ್ಲ ಕಣೆ. ಮಾದೇವಿ ಮಾದೇವಿ ಬವ ಹೋಗದೆ. ಅಯ್ಯೋ ಕಾಳಿ, ಆಯ್ತು ಬಿಡು, ತಕೊಟನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.